ಹಾಯ್ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಯಾರಿಗೆಲ್ಲ ತುಂಬ ಪಿಂಪಲ್ಗಳಾಗ್ತಾ ಇದೆ, ಕಪ್ಪು ಕಲೆಗಳು ಹೋಗ್ತಾ ಇಲ್ಲ, ಹಾಗೆ ಕಣ್ಣು ಕೆಳಗಡೆ ಕಪ್ಪು ಬ್ಲ್ಯಾಕ್ ಸರ್ಕಲ್ ಈ ರೀತಿ ಇರೋರಿಗೆ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಮೊದಲಿಗೆ ಹೇಗಿತ್ತು ಮುಖ, ಆಫ್ಟರ್ ಯಾವ ರೀತಿ ನಮಗೆ ರಿಸಲ್ಟ್ ಸಿಕ್ಕಿದೆ ಅಂತ ನೀವು ಕೂಡ ನೋಡ್ಬೋದು. ಇದಂತೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ನೋಡಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಕಾಫಿ ಪೌಡರು, ಮೊಟ್ಟೆ ಹಾಗೆ ಟಿಶ್ಯೂ. ಏನಪ್ಪ ಇದು ಟಿಶ್ಯೂ ಎಲ್ಲ ತೊಗೊಂಡಿದ್ದೀರಾ ಅಂತ ಹೇಳ್ತೀರಾ? ಹೌದು, ಇದು ನಿಮ್ಮ ಮುಖಕ್ಕೆ ವೈಟನಿಂಗ್ ಇಲ್ಲ ಕಲೆಗಳು ಹೋಗೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ನಾನು ಮೊಟ್ಟೆನ ಒಂದು ಮೊಟ್ಟೆನ ತೊಗೊಂಡಿದ್ದೀನಿ, ಅದರಲ್ಲಿ ವೈಟ್ ಅಷ್ಟೇ ತೊಗೋತಾ ಇದ್ದೀನಿ. ಎಗ್ ವೈಟ್ ಅಂತೂ ಮುಖಕ್ಕೆ ತುಂಬಾ ಗ್ಲೋ ಕೊಡುತ್ತೆ. ಕೆಲವೊಬ್ಬರು ಅಂತೀರ ಮೊಟ್ಟೆ ಹಚ್ಚೋದ್ರಿಂದ ಒಂಥರ ಸ್ಮೆಲ್ ಬರುತ್ತೆ, ಇರಿಟೇಷನ್ ಆಗುತ್ತೆ ಅಂತೀರ. ಹೌದು, ಅಷ್ಟಾದ್ರೂ ಕೂಡ ಮುಖಕ್ಕಂತೂ ಒಳ್ಳೆ ರೀತಿ ಕೆಲಸ ಮಾಡುತ್ತೆ ಇದು. ತುಂಬ ಶೈನ್ ಬರುತ್ತೆ ಮುಖ. ಒಮ್ಮೆ ಆದರೂ ನೀವು ಇದನ್ನು ಟ್ರೈ ಮಾಡಿ ನೋಡಿ. ಇದು ನೀವು ಮುಖಕ್ಕೆ ಹಚ್ಚಿದ ತಕ್ಷಣವೇ ರಿಸಲ್ಟ್ ಕೊಡುತ್ತೆ. ಆವಾಗಲೇ ನಿಮ್ಗೆ ಗೊತ್ತಾಗುತ್ತೆ, ಹೌದು ಸ್ವಲ್ಪ ಶೈನ್ ಬರ್ತಾ ಇದೆ, ಇದರಿಂದ ನನಗೆ ಯೂಸ್ ಆಗ್ಬೋದು, ಕಲೆಗಳು ಹೋಗ್ಬೋದು ಅಂತ ನೀವೇ ಹೇಳ್ತೀರಾ. ಇವಾಗ ನಾನೇ ನಿಮಗೆ ಮುಖಕ್ಕೆ ಅಪ್ಲೈ ಮಾಡಿಬಿಟ್ಟು ತೋರಿಸ್ತೀನಿ. ಅದಾದಮೇಲೆ ಬೇಕಾದರೆ ನೀವು ಕಮೆಂಟ್ ಮಾಡಿ ಹೌದೋ ಇಲ್ವೋ ಅಂತ ಗೊತ್ತಾಗುತ್ತೆ. ನೋಡಿ, ಕಾಫಿ ಪೌಡರ್ನ ತೊಗೊಂಡಿದ್ದೀನಿ ನಾನು. ಎರಡು ಪ್ಯಾಕ್ ಕಾಫಿ ಪೌಡರ್ನ ಹಾಕಿದ್ದೀನಿ ಮೊಟ್ಟೆ ಜೊತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಾಫಿ ಪೌಡರ್ ಕೂಡ ಅಷ್ಟೇ ಮುಖಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ವೈಟ್ ಆಗುತ್ತೆ ಸ್ಕಿನ್ನು. ಇವಾಗ ನೋಡಿ, ಮೊದಲು ಎಷ್ಟು ಕಲೆ ಇತ್ತು, ಕಡಿಮೆ ಆಗ್ತಾ ಬಂದಿದೆ ನನಗೆ. ಇದನ್ನು ವಾರಕ್ಕೆ ಒಂದು ಸಲ ಹಚ್ಚಿದ್ರೆ ಸಾಕು. ನಾನು ಇದು ಹಚ್ಚಿದ ಮೇಲೆ ಮಾತಾಡೋಕ್ಕಾಗಲ್ಲ ಅಂದ್ಕೊಂಡು ವಾಯ್ಸ್ನ ಆಮೇಲೆ ಕೊಡ್ತಾಯಿದ್ದೀನಿ. ನೋಡಿ, ಮೊಟ್ಟೆದು ಸ್ವಲ್ಪ ಸ್ಮೆಲ್ ಇರುತ್ತೆ ಅಷ್ಟೇ, ಬಟ್ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಮುಖಕ್ಕೆ. ಟಿಶ್ಯೂಗೆ ಒಂದು ಸೈಡ್ ಅಪ್ಲೈ ಮಾಡಿಬಿಟ್ಟು ಇದನ್ನು ಮುಖಕ್ಕೆ ಅಂಟಿಸ್ಕೊಳ್ಳಿ. ಅದ್ರ ಮೇಲೆ ಮತ್ತೆ ರೆಡಿ ಮಾಡಿ ಇಟ್ಕೊಂಡಿರೋ ಜೆಲ್ನ ಹಾಕಿ. ಇದು ಒಣಗ್ತಾ ಒಣಗ್ತಾ ತುಂಬ ಚೆನ್ನಾಗಿ ಮುಖಕ್ಕೆ ಕೂರುತ್ತೆ. ಚಿಕ್ಕ ಚಿಕ್ಕ ನಿಮ್ಮ ಕೂದಲಿರುತ್ತಲ್ವ, ಕೂದಲು ಮುಖಕ್ಕೆಲ್ಲ ಸ್ವಲ್ಪ ಕೂದಲಿರುತ್ತಲ್ವ, ಅದು ಕೂಡ ಈ ಟಿಶ್ಯೂ ಹಾಕೋದ್ರಿಂದ ಹಾಗೆ ನೀಟಾಗಿ ರಿಮೂವ್ ಆಗುತ್ತೆ. ಇದು ಫುಲ್ ಡ್ರೈ ಆಗೋ ತನಕ ಇಟ್ಟರೆ ನಿಮಗೆ ಒಳ್ಳೆ ಫೇಶಿಯಲ್ ಯಾವ ರೀತಿ ಫೇಶಿಯಲ್ ಮಾಡಿಸಿದ ಮೇಲೆ ಎಷ್ಟು ಕ್ಲೀನ್ ಆಗುತ್ತೆ ಮುಖ, ಆ ರೀತಿ ಕೆಲಸ ಮಾಡುತ್ತೆ. ನೋಡಿ, ನಾನು ಅಪ್ಲೈ ಮಾಡಿ ಫುಲ್ ಆಗಿದೆ. ಟಿಶ್ಯೂನ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ.
ಇದನ್ನು ಅಪ್ಲೈ ಮಾಡಿದ ಮೇಲೆ ಒಂದು ಅರ್ಧ ಗಂಟೆ ಬಿಟ್ಬಿಡಿ, ಹಾಗೆ ಅದು ಡ್ರೈ ಆದಮೇಲೆ ನೀವು ರಿಮೂವ್ ಮಾಡಬೇಕಾಗುತ್ತೆ.
ಇವಾಗ ಇದು ಡ್ರೈ ಆಗಲಿ ಫುಲ್ಲು.
ಫುಲ್ ಡ್ರೈ ಆಗೋ ತನಕ ನಾವು ಇದನ್ನು ರಿಮೂವ್ ಮಾಡಿದ ಮೇಲೆ ಏನು ಅಪ್ಲೈ ಮಾಡಬೇಕು ಮುಖಕ್ಕೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಇದು ಡ್ರೈ ಆಗ್ತಾ ಇರಲಿ. ಇದಾದಮೇಲೆ ಮುಖ ತೊಳೆದಾದ್ಮೇಲೆ ಇನ್ನೊಂದು ನಾವು ಮುಖ ಮುಖಕ್ಕೆ ಹಚ್ಚೋಕ್ಕೆ ಒಂದು ಪೇಸ್ಟ್ ರೆಡಿ ಮಾಡೋಣ.
ಇದು ನೋಡಿ, ಚಿಯಾ ಸೀಡ್ಸ್ ಇದು. ಇದು ಒಂದು ಎರಡರಿಂದ ಮೂರು ಅವರ್ ನೆನೆಸಿಟ್ಕೊಳ್ಳಿ. ಇದನ್ನು ಹಚ್ಚೋದ್ರಿಂದ ಮುಖ ತುಂಬಾ ಶೈನ್ ಆಗುತ್ತೆ.
ಇದಕ್ಕೆ ನಾನು ಚಿಯಾ ಸೀಡ್ನ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಚಿಯಾ ಸೀಡ್ನ ಒಂದು ಎರಡು ಮೂರು ಅವರ್ ನೆನೆಸಿಟ್ಬಿಟ್ಟು ಮುಖಕ್ಕೆ ಹಚ್ಚೋದ್ರಿಂದ ಮುಖ ತುಂಬಾ ಗ್ಲೋ ಆಗುತ್ತೆ, ಒಳ್ಳೆ ರಿಸಲ್ಟ್ ಕೊಡುತ್ತೆ.
ಇವಾಗಂತೂ ಫೇಸ್ಗೆ ಸ್ಕಿನ್ನೆಲ್ಲ ಡ್ರೈ ಆಗಿಬಿಡುತ್ತಲ್ವ, ಅಂಥ ಟೈಮಲ್ಲಿ ನೀವು ಇದನ್ನು ಹಚ್ಚೋದ್ರಿಂದ ಸ್ಕಿನ್ನು ಒಂಥರ ಕಾಂತಿ ಹಂಗೆ ಕಾಣಿಸುತ್ತೆ.
ಹಾಗೆ ಒಂದು ಸ್ಪೂನ್ ಅರಿಶಿನ ಮಿಕ್ಸ್ ಮಾಡ್ತಾ ಇದ್ದೀನಿ.
ನೋಡಿ, ಅದ್ರ ಜೊತೆ ಒಂದು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ಸೇರಿಸಿದ್ದೀನಿ.
ಇದರ ಜೊತೆಗೆ ಕಡಲೆ ಹಿಟ್ಟು ಕೂಡ ಒಂದು ಸ್ಪೂನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಹಾಗೆ ಅರಿಶಿನ, ಹೋಮ್ ಮೇಡ್ ಅರಿಶಿನ ಆದರೆ ತುಂಬ ಒಳ್ಳೆಯದು, ಏನು ಕೆಮಿಕಲ್ ಇರಲ್ಲ.
ಇದನ್ನು ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ರುಬ್ಕೊಂಡ್ರೂ ಚೆನ್ನಾಗಿರುತ್ತೆ.
ನಿಮಗೆ ಇಲ್ಲ ಅಂದರೆ ಒಳ್ಳೆ ನಾಟಿ ಆಯುರ್ವೇದಿಕ್ ಇದರಲ್ಲಿ ಸಿಗುತ್ತೆ, ಅಲ್ಲೇ ತೊಗೋಬೋದು.
ಹಾಗೆ ಇದಕ್ಕೆ ಹಸಿ ಹಾಲನ್ನು ಬಿಸಿ ಮಾಡಬಾರ್ದು, ಹಾಗೇನೆ ಹಾಕಬೇಕು.
ಹಾಗೆ ಹಸು ಹಾಲು, ಅದು ಬಿಸಿ ಮಾಡಿ ಇಡಬಾರ್ದು, ಹಾಗೆ ಸೇರಿಸ್ಬೇಕು.
ಇದು ಕೂಡ ಮುಖಕ್ಕೆ ತುಂಬಾ ಶೈನ್ ಕೊಡುತ್ತೆ.
ಇದು ಕೂಡ ಮುಖಕ್ಕೆ ತುಂಬಾ ಹೆಲ್ಪು, ಸ್ಕಿನ್ ಬ್ರೈಟ್ ಆಗೋಕ್ಕೆ, ಶೈನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ.
ಇದಿಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ನೀವು ಮಿಕ್ಸಿಲಿ ಹಾಕಿಲ್ಲ ಅಂದರೆ ಒಂದು ಎರಡರಿಂದ ಮೂರು ಅವರು ನೆನೆಯಕ್ಕೆ ಬಿಟ್ಬಿಡಿ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಚಿಯಾ ಸೀಡ್ ಹಾಕಿದ್ದೀರಲ್ಲ, ಇದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿ ನೆನೆಸಿರೋ ಬೀಜ ಪೇಸ್ಟ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಮುಖಕ್ಕೆ.
ಅದಾದಮೇಲೆ ನೀವು ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು. ಇದು ಕೂಡ ಅಷ್ಟೇ, ಮುಖದ ಮೇಲೆ ಡ್ರೈ ಆಗೋ ತನಕ ಇಟ್ಬಿಟ್ಟು ಆಮೇಲೆ ನೀಟಾಗಿ ಸ್ಕ್ರಬ್ ಮಾಡ್ಕೋಬೋದು ಮುಖಕ್ಕೆ.
ನಾನಿದು ಸ್ವಲ್ಪನೇ ಇರೋದ್ರಿಂದ ಹಂಗೆ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಎರಡು ಮೂರು ಅವರ್ ನೆನೆಸ್ಬಿಟ್ಟು ಇಟ್ಬಿಡಿ.
ಇವಾಗ ಮೊದಲೇ ನಾನು ಫಸ್ಟ್ ಸ್ಟೆಪ್ ಮಾಡಿದ್ನಲ್ಲ, ಇವಾಗ ಡ್ರೈ ಆಗಿದೆ.
ನೋಡಿ, ಇವಾಗ ಮೊದಲೇ ಫಸ್ಟ್ ಸ್ಟೆಪ್ಪಲ್ಲಿ ನಾನು ಟಿಶ್ಯೂ ಇದರಿಂದ ಅಂಟಿಸಿದ್ನಲ್ಲ, ಇವಾಗ ರಿಮೂವ್ ಮಾಡೋಣ.
ನೋಡೋಣ ಇದನ್ನು ಹೇಗೆ ರಿಮೂವ್ ಮಾಡೋದು ಅಂತ. ಇದು ಫುಲ್ ಡ್ರೈ ಆದರೆ ಚೆನ್ನಾಗಿ ನಿಮಗೆ ಚಿಕ್ಕ ಚಿಕ್ಕ ಮುಖದ ಮೇಲೆ ಹೇರ್ಗಳಿದ್ದರೆ ನೀಟಾಗಿ ಕಿತ್ತು ಬರುತ್ತೆ.
ನೀವು ಮುಖಕ್ಕೆ ಫೇಸ್ ಪ್ಯಾಕ್ ಬರುತ್ತಲ್ಲ, ಆ ರೀತಿ ಇದು ಕೆಲಸ ಮಾಡುತ್ತೆ. ಫುಲ್ ಡ್ರೈ ಆದಾಗ ತೆಗೆದ್ರಂತೂ ಮುಖದ ಮೇಲೆ ಒಂದು ಕೂದಲು ಇಲ್ದಂಗೆ ತೆಗೆದುಬಿಡುತ್ತೆ ಇದು ಫುಲ್ ಡ್ರೈ ಆದರೆ.
ನಾನು ಸ್ವಲ್ಪ ಬೇಗನೆ ಆಯಿತು ತೆಗಿತಾ ಇರೋದು, ಸ್ವಲ್ಪ ಇನ್ನೂ ಸ್ವಲ್ಪ ಡ್ರೈ ಆಗಬೇಕಿತ್ತು. ಓಕೆ, ಪರವಾಗಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ.
ಇದು ಪೂರ್ತಿ ಡ್ರೈ ಆಗಿಲ್ಲ, ಇನ್ನೇನು ಅರ್ಧ ರಿಮೂವ್ ಮಾಡಿದ್ದೀನಿ ಅಂದ್ಕೊಂಡು ನಾನು ತೆಗೆದುಬಿಟ್ಟೆ.
ನೀವು ಬೇಕು ಅಂದರೆ ಮುಖದ ಮೇಲೆ ಎಕ್ಸ್ಟ್ರಾ ಹೇರ್ಗಳಿದ್ದರೆ ಸ್ವಲ್ಪ ಡ್ರೈ ಆಗೋ ತನಕನೂ ಬಿಟ್ಟು ಆಮೇಲೆ ರಿಮೂವ್ ಮಾಡಿ.
ಒಂದು ಸೈಡು ಫುಲ್ ಒಣಗಿದೆ, ಅದಕ್ಕೋಸ್ಕರ ನಾನು ತೆಗೆ ಇಲ್ಲೆಲ್ಲ ಒಣಗಿದೆ ನೋಡಿ.
ಇದಂತೂ ಮುಖಕ್ಕೆ ತುಂಬ ಶೈನು ಕೊಡುತ್ತೆ.
ಈ ಫುಲ್ಲು ಒಣಗಿದ್ರೆ ಈ ಥರ ಸ್ಪೀಡಾಗಿ ಎಳಿತೀವಲ್ಲ, ಆವಾಗ ಚಿಕ್ಕ ಚಿಕ್ಕ ಕೂದಲು ಕೂಡ ಕಿತ್ತು ಬಂದುಬಿಡುತ್ತೆ.
ಎಷ್ಟೇ ಕಲೆಗಳಿದ್ದರೂ ಲೈಟಾಗಿ ಹೋಗಿಸ್ತಾ ಬರುತ್ತೆ ಇದನ್ನು ಅಪ್ಲೈ ಮಾಡೋದ್ರಿಂದ. ಮತ್ತು ಕಣ್ಣು ಕೆಳಗಡೆ ಡಾರ್ಕ್ ಸರ್ಕಲ್ ಇದ್ದರೂ ಕೂಡ ಇದು ಒಳ್ಳೆ ವರ್ಕ್ ಆಗುತ್ತೆ.
ನೋಡಿ, ಫಸ್ಟ್ ಹೆಂಗಿತ್ತು ಮುಖ, ಶೈನ್ ಕಾಣಿಸ್ತಾ ಇದೆ.
ನಿಮಗೆ ಇದರಲ್ಲಿ ಮೊಟ್ಟೆನೂ ಹಾಕೋದ್ರಿಂದ ಸ್ಕಿನ್ ತುಂಬ ಸಾಫ್ಟಾಗಿ ಹಾಗೆ ಕಲೆಗಳು ಕೂಡ ಲೈಟ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ.
ಇದನ್ನು ವಾಶ್ ಮಾಡಿ ನಾನು ತೋರಿಸ್ತೀನಿ ನಿಮಗೆ. ನಿಮಗೇನೆ ಮುಖದ ಚೇಂಜಸ್ ಗೊತ್ತಾಗುತ್ತೆ, ನಾನು ಹೇಳಬೇಕಂತಲೇ ಇಲ್ಲ. ನೋಡಿ, ಎಷ್ಟು ಶೈನ್ ಬಂದಿದೆ ಮುಖ.
ನೋಡಿ, ನೀವು ನೋಡ್ತಾ ಇರ್ಬೋದು ಶೈನ್ ಹೆಂಗೆ ಬಂದಿದೆ ಅಂತ.
ನೋಡಿ, ಹಣೆ ಮೇಲೆಲ್ಲ ಕೂದಲಿರುತ್ತಲ್ವ, ನೋಡಿಕೊಂಡು ನೀಟಾಗಿ ಅಪ್ಲೈ ಮಾಡಿ.
ಇವಾಗ ಇದಿಷ್ಟು ರಿಮೂವ್ ಮಾಡಿದ ಮೇಲೆ ನಾನು ಮುಖನ ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ ನಿಮಗೆ.
ಒಂದು ಸ್ವಲ್ಪ ಚಿಕ್ಕ ಐಬ್ರೋಗಳಿಗೆಲ್ಲ ಬಿಟ್ಟು ಹಚ್ಚಿ, ಯಾಕಂದರೆ ಅದನ್ನು ಕೂಡ ನಾವು ತುಂಬ ಡ್ರೈ ಆದಾಗ ತೆಗಿಯೋಕ್ಕೋದ್ರೆ ಸ್ವಲ್ಪ ಸ್ವಲ್ಪ ಕೂದಲು ಹೋಗೋ ಚಾನ್ಸಸ್ ಇರುತ್ತೆ, ಶೇಪ್ ಹೋಗ್ಬಿಡುತ್ತೆ.
ನೋಡಿ, ನಾನು ಕಣ್ಣತ್ರ ಗ್ಯಾಪ್ ಬಿಟ್ಬಿಟ್ಟು ಇನ್ನೆಲ್ಲ ಕಡೆನೂ ಹಾಕಿದ್ದೀನಿ. ಇವಾಗ ಮುಖನ ನಾನು ವಾಶ್ ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ.
ಅದಕ್ಕೆ ನಾನು ಕಣ್ಣು ಸುತ್ತಲೂ ಗ್ಯಾಪ್ ಬಿಟ್ಟೆ ಹಚ್ಚಿದ್ದೆ. ನಿಮಗೆ ಕಣ್ಣು ಕೆಳಗಡೆ ಕಪ್ಪಿದ್ರೂ ಕೂಡ ಅಲ್ಲಿ ಅಪ್ಲೈ ಮಾಡ್ಬೋದು.
ಆವಾಗ ಗೊತ್ತಾಗುತ್ತೆ ಮೊದಲಿನಕ್ಕಿಂತ ಎಷ್ಟು ಶೈನ್ ಬಂದಿದೆ ಮುಖ ಅಂತ.
ಫುಲ್ಲು ಡ್ರೈ ಆದಮೇಲೆ ತೆಗೆದ್ರಂತೂ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ.
ಇವಾಗಲೇ ಗೊತ್ತಾಗ್ತಾ ಇದೆ. ಹಾಗೆ ತುಂಬಾ ಸಾಫ್ಟ್ ಆಗಿಬಿಡುತ್ತೆ ಸ್ಕಿನ್ನು ನಿಮಗೆ.
ಇವಾಗ ನೋಡೋಣ, ಮುಖ ನಾನು ವಾಶ್ ಮಾಡ್ಕೊಂಬರ್ತೀನಿ.
ವಾಶ್ ಮಾಡಿ ಬಂದಿದ್ದೀನಿ ಇವಾಗ. ನೋಡಿ ಎಷ್ಟು ಬ್ರೈಟ್ ಆಯಿತು ಮುಖ ಅಂದರೆ. ಇದನ್ನು ನೀವು ವಾರಕ್ಕೆ ಒಂದು ಸಲ ಅಪ್ಲೈ ಮಾಡಿದ್ರೆ ಸಾಕು, ನಿಮಗೆ ಒಂದು ತಿಂಗಳಲ್ಲೇ ಬೇಗ ರಿಸಲ್ಟ್ ಸಿಗುತ್ತೆ. ಚಿಕ್ಕ ಚಿಕ್ಕ ಪಿಂಪಲ್ ಆಗೋದು ಇಲ್ಲ ಪಿಂಪಲ್ ಆಗಿ ಕಲೆಗಳು ಹಂಗೆ ಉಳ್ಕೊಂಡ್ಬಿಟ್ರೆ ಅದು ಲೈಟಾಗಿ ಹೋಗ್ತಾ ಬರುತ್ತೆ. ನನಗೆ ಎಷ್ಟೊಂದು ಪಿಂಪಲ್ ಆಗಿತ್ತು, ನಾನು ವೀಡಿಯೋ ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಿ. ಆ ರೀತಿ ಆಗಿದ್ದು ಕಲೆಗಳು ಹೋಗ್ತಾ ಹೋಗ್ತಾ ಇಷ್ಟರ ಮಟ್ಟಿಗೆ ಕ್ಲೀನ್ ಆಗಿದೆ. ನೋಡಿ, ಹಣೆ ಮೇಲೆಲ್ಲ ಎಷ್ಟು ಮೇಕಪ್ ಮಾಡಿದಷ್ಟೇ ಚೆನ್ನಾಗಿ ವೈಟ್ ಆಯಿತು ಸ್ಕಿನ್ನು. ಫಸ್ಟ್ ಯಾವ ರೀತಿ ಇತ್ತು, ಅದಾದಮೇಲೆ ನಾನು ಸೆಕೆಂಡ್ ಸ್ಟೆಪ್ಪಲ್ಲಿ ತೋರಿಸಿದ್ನಲ್ಲ, ಅರಿಶಿನ ಚಿಯಾ ಸೀಡ್ ಹಾಕ್ಬಿಟ್ಟು ಕಡಲೆ ಹಿಟ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನು ಹಚ್ಚಿ. ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ ನಿಮಗೆ ಕಪ್ಪು ಕಲೆಗಳಿದೆಯಲ್ವ, ಅದು ಲೈಟಾಗಿ ಲೈಟ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ಈ ಪ್ಯಾಕ್ ಹಚ್ಚಿದ್ದ ಹಚ್ಚಿದ ನಂತರ ಇದನ್ನು ಮಾಡಿದ್ರೆ ಇನ್ನೂ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಅಲ್ಲಿ ಇಲ್ಲಿ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡೋ ಬದಲು ಮನೇಲೇ ಹೆಲ್ದಿಯಾಗಿ ಈ ರೀತಿ ಮಾಡೋದ್ರಿಂದ ನಿಮಗೆ ಏನು ಸೈಡ್ ಎಫೆಕ್ಟ್ಸ್ ಇಲ್ಲದೇ ಒಳ್ಳೆ ರಿಸಲ್ಟ್ನ ನೋಡ್ಬೋದು ನೀವು. ನನಗಂತೂ ಇದು ತುಂಬ ವರ್ಕ್ ಆಗಿದೆ, ನಿಮಗೂ ಹೆಲ್ಪ್ ಆಗ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ. ಇಲ್ಲ ನನಗೆ ವರ್ಕೌಟ್ ಆಗಿಲ್ಲ ಅಂದರೆ ಬಿಟ್ಬಿಡಿ. ಇದರಿಂದ ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ ಅಲ್ವಾ. ಒಮ್ಮೆ ಟ್ರೈ ಮಾಡಿ ನೋಡಿ, ಅದಾದಮೇಲೆ ನೀವೇ ಹೇಳ್ತೀರ ಹೌದು ಚೆನ್ನಾಗಿತ್ತು ಅಂತ. ನಾನು ಅಪ್ಲೈ ಮಾಡೋಕ್ಕೂ ಮೊದಲು ಕೂಡ ಮುಖ ತೋರಿಸಿದ್ದೀನಿ ಯಾವ ರೀತಿ ಇತ್ತು, ಒಂದು ಶೈನ್ ಆಮೇಲೆ ಯಾವ ರೀತಿ ಗ್ಲೋ ಬಂತು ಅಂತ ತೋರಿಸಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ ಪ್ಲೀಸ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಜಾಸ್ತಿ ಉಜ್ಜಕ್ಕೆ ಹೋಗ್ಬಿಡಿ, ಸ್ಕ್ರಬ್ಬು ಜಾಸ್ತಿ ಮುಖನ ರಬ್ ಮಾಡಬೇಡಿ, ಯಾಕಂದರೆ ಒಬ್ಬೊಬ್ರದ್ದು ಸೆನ್ಸಿಟಿವ್ ಇರುತ್ತೆ ಸ್ಕಿನ್ನು. ನಿಮ್ಗೆ ಗೊತ್ತಿರುತ್ತಲ್ವ ನಿಮ್ಮ ಮುಖ ಹೇಗೆ ಅಂತ, ಅಷ್ಟು ಸ್ವಲ್ಪ ರಬ್ ಮಾಡ್ಕೊಳ್ಳಿ. ಇವಾಗ ಫಸ್ಟು ನಾವು ಒಂದು ಫೇಸ್ ಪ್ಯಾಕ್ ಹಾಕಿದ್ರಿಂದ ಜಾಸ್ತಿ ಉಜ್ಜಬೇಕಂತ ಏನಿಲ್ಲ. ಇವಾಗ ನಾನು ಸ್ವಲ್ಪ ಕೋಲ್ಡ್ ವಾಟರಲ್ಲಿ ಒಂದು ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ ನಿಮ್ಮ ಮನೇಲಿ ಫ್ರಿಜ್ ಇದ್ದರೆ ಸ್ವಲ್ಪ ಕೋಲ್ಡ್ ವಾಟರಲ್ಲಿ ತೊಳ್ಕೊಳ್ಳಿ ಮುಖನ. ಇವಾಗ ನೋಡಿ ಡ್ರೈ ಆಗೋ ತನಕ ಇಟ್ಬಿಟ್ಟು, ಇವಾಗ ಡ್ರೈ ಆಗಿದೆ, ನಾನು ವಾಶ್ ಮಾಡ್ಕೊಂಬರ್ತೀನಿ. ಇವಾಗ ನೋಡಿ ಎಷ್ಟು ಶೈನ್ ಬಂತು. ಮೇಕಪ್ ಮಾಡಿದ್ರೂ ಕೂಡ ಇಷ್ಟು ಶೈನ್ ಬರಲ್ಲ. ನೋಡಿ ಇಷ್ಟು ಶೈನ್ ಬಂದಿದೆ.
ಈ ರೆಮಿಡಿ ಒಮ್ಮೆ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು ಅನ್ನೋ ಹಿಂದಿನ ದಿನ ಇಷ್ಟು ಮಾಡಿದರೆ ಸಾಕು, ನೀವು ಯಾವ ಪಾರ್ಲರ್ಗೂ ಹೋಗ್ಬೇಕಂತಿಲ್ಲ, ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಹೌದಾ, ಯಾವ ಫೇಶಿಯಲ್ ಮಾಡಿಸಿದ್ರಿ ಅಂತ ಕೇಳೇ ಕೇಳ್ತಾರೆ ನಿಮ್ಮನ್ನು. ಕೆಲವೊಬ್ಬರು ಹೇಳ್ಬೋದು, ನೀವು ಮುಖನ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀರಾ ಅಷ್ಟೇ ಅಂತ. ಇಲ್ಲ ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಹಿಂಗಿರಲ್ಲ. ಮೇಕಪ್ ಮಾಡಿದರೆ ಅಷ್ಟು ಕಲೆನೂ ಕಾಣಿಸ್ತಿರ್ಲಿಲ್ಲ. ನಾನು ವಾಶ್ ಮಾಡ್ಕೊಂಡು ಜಸ್ಟ್ ಬಂದಿರೋದು. ವಾಶ್ ಇದು ವಾಶ್ ಮಾಡೋ ಹತ್ರ ಜಾಗ ಚಿಕ್ಕದು, ಅದಕ್ಕೋಸ್ಕರ ನಾನು ವಾಶ್ ಮಾಡಿ ಆದಮೇಲೆ ತೋರಿಸಿದ್ದೀನಿ. ಹಾಗೂ ಡೌಟ್ ಇದ್ದರೆ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಹಾಕಿ. ಎಷ್ಟು ಚೆನ್ನಾಗಿ ಸ್ಕಿನ್ನು ಒಂದು ಟೈಮ್ಗೆ ಇಷ್ಟು ಚೆನ್ನಾಗಿ ಆಗುತ್ತೆ ಅಂದರೆ ಇನ್ನು ವಾರಕ್ಕೊಮ್ಮೆ ನೀವು ಮಾಡಿ, ಇದರಿಂದ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ ಅಲ್ವಾ? ಎಷ್ಟು ಕಲರ್ ಬಂದಿದೆ, ನನಗೇ ಖುಷಿ ಆಗಬೇಕು, ನೋಡೋಕ್ಕೆ ಖುಷಿ ಅನಿಸುತ್ತೆ. ಇನ್ನು ಮತ್ತೆ ಇನ್ನೊಮ್ಮೆ ಟ್ರೈ ಮಾಡಬೇಕು ಅನಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮತ್ತೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ ನಮಗೂ. ಓಕೆನಾ? ಇಷ್ಟು ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Okay, bye bye, thank you all.